ಮತ್ತೆ ಚಂದ್ರು ಹೇಳಿದಂಗೆ ಇನ್ನೊಂದು ತಿಂಗಳು ಎರಡು ತಿಂಗಳು ಮೋಸ್ಟ್ಲಿ ರೀಕೌಂಟಿಂಗ್ ಆಗ್ಬೋದು ಸರ್ಕಾರ. ನೋಡೋಣ, ದೈವಿಚ್ಛೆ ಏನೇನಿದೆ ಗೊತ್ತಿಲ್ಲ, ಹಿಂಗಾಗ್ಬೇಕು ಅಂತಿದೆ. ನಾನು ಹೋಗಿ ರೀಕೌಂಟಿಂಗ್ ಹಾಕ್ಲಿಲ್ಲ. ಸಾಕಷ್ಟು ಜನ ಅಧಿಕಾರಿಗಳು ಅಲ್ಲಿ ಏನೇನು ವ್ಯತ್ಯಾಸ ಆಗಿದೆ ಅಂತ ಅವರೇ ಹೇಳಿ ಹಾಕ್ಸಿದ್ರು. ಇವತ್ತು ಇವ್ರು ಅವ್ರ ಹೆಸರು ಹೇಳಕ್ಕಾಗಲ್ಲ ನಾನು. ಏನೇನು ಅವ್ಯವಹಾರಗಳು ನಡೆದಿದೆ, ನೀವು ಏನಕ್ಕೆ ಹಾಕ್ಬೇಕು ಅಂತ ಅವರೇ ಹೇಳಿ ಹಾಕ್ಸಿದ್ರು. ಹಾಗಾಗಿ ಒಳ್ಳೆ ಕಾಲ ಬರ್ತದೆ. ಜನ ಇದ್ರೆ ಲೀಡರ್ ಆಗಕ್ಕಾಗೋದು, ಜನ ಇದ್ರೆ ಎಂ ಎಲ್ ಎ. ಕೆಲವರು ಜನ ಇದ್ರೆ ಎಂ ಎಲ್ ಎ ಹಣೆ ಬರ. ಎಲ್ಲೋ ಒಂದೊಂದ್ಸರಿ ಹತ್ತು ಹದಿನೈದು ದಿನದಲ್ಲಿ ಎಂ ಎಲ್ ಎ ಆಗ್ತಾರೆ. ಇದೆಲ್ಲ ಅದಕ್ಕೆ ಹೇಳೋದು, ರಾಜಕಾರಣದಲ್ಲಿ ಬರೀ ಜನಶಕ್ತಿ. ಮತ್ತೆ ಚಂದ್ರು ಹೇಳಿದಂಗೆ ಇನ್ನೊಂದು ತಿಂಗಳು ಎರಡು ತಿಂಗಳು ಮೋಸ್ಟ್ಲಿ ರೀಕೌಂಟಿಂಗ್ ಆಗ್ಬೋದು ಸರ್ಕಾರ. ನೋಡೋಣ, ದೈವಿಚ್ಛೆ ಏನೇನಿದೆ ಗೊತ್ತಿಲ್ಲ, ಹಿಂಗಾಗ್ಬೇಕು ಅಂತಿದೆ. ನಾನು ಹೋಗಿ ರೀಕೌಂಟಿಂಗ್ ಹಾಕ್ಲಿಲ್ಲ. ಸಾಕಷ್ಟು ಜನ ಅಧಿಕಾರಿಗಳು ಅಲ್ಲಿ ಏನೇನು ವ್ಯತ್ಯಾಸ ಆಗಿದೆ ಅಂತ ಅವರೇ ಹೇಳಿ ಹಾಕ್ಸಿದ್ರು. ಇವತ್ತು ಇವ್ರು ಅವ್ರ ಹೆಸರು ಹೇಳಕ್ಕಾಗಲ್ಲ ನಾನು. ಏನೇನು ಅವ್ಯವಹಾರಗಳು ನಡೆದಿದೆ, ನೀವು ಏನಕ್ಕೆ ಹಾಕ್ಬೇಕು ಅಂತ ಅವರೇ ಹೇಳಿ ಹಾಕ್ಸಿದ್ರು. ಹಾಗಾಗಿ ಒಳ್ಳೆ ಕಾಲ ಬರ್ತದೆ. ಜನ ಇದ್ರೆ ಲೀಡರ್ ಆಗಕ್ಕಾಗೋದು, ಜನ ಇದ್ರೆ ಎಂ ಎಲ್ ಎ. ಕೆಲವರು ಜನ ಇದ್ರೆ ಎಂ ಎಲ್ ಎ ಹಣೆ ಬರ. ಎಲ್ಲೋ ಒಂದೊಂದ್ಸರಿ ಹತ್ತು ಹದಿನೈದು ದಿನದಲ್ಲಿ ಎಂ ಎಲ್ ಎ ಆಗ್ತಾರೆ. ಇದೆಲ್ಲ ಅದಕ್ಕೆ ಹೇಳೋದು, ರಾಜಕಾರಣದಲ್ಲಿ ಬರೀ ಜನಶಕ್ತಿ.